ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಇಂಚರ ಜೋರು ಜೋರಾಗಿ ಕಿರಿಚುತ್ತಿರುವುದನ್ನು ನೋಡಿ ಮತ್ತೆ ಯಾವ ಸಮಸ್ಯೆ ಇವಳನ್ನು ಹುಡುಕಿಕೊಂಡು ಬಂತಪ್ಪ ಎಂದು ಆತಂಕದಿಂದ ಇಂಚರ ಇರುವಲ್ಲಿಗೆ ಓಡಿ ಬಂದಿದ್ದಳು ರಶ್ಮಿ. ಅಲ್ಲಿ ಬಂದು ನೋಡಿದ ರಶ್ಮಿಗೆ ಕಂಡಿದ್ದು ನಡುಮನೆಯ ತುಂಬ ಓಡುತ್ತಿದ್ದ ಇಂಚರ. ಅವಳ ಹಿಂದೆ ಹರಳೆಣ್ಣೆಯ ಬಟ್ಟಲನ್ನು ಹಿಡಿದುಕೊಂಡು ಅಜ್ಜಿ ಓಡಾಡುತ್ತಿತ್ತು. ಬಂಗಾರಿ, ಹಠ ಮಾಡಬೇಡ, ಸುಮ್ಮನೆ ಬಂದು ಕೂತ್ಕೋ. ಇವತ್ತೊಂದಿನ ಎಣ್ಣೆ ಹಚ್ತೀನಿ. ಎಣ್ಣೆ ನೆತ್ತಿಗೆ ತುಂಬ ಒಳ್ಳೆಯದು ಮತ್ತು ದೇಹಕ್ಕೆ ಕೂಡ ತಂಪಾಗುತ್ತೆ ಎಂದು ಅವಳಿಗೆ ಎಣ್ಣೆ ಹಚ್ಚಲು ಕರೆಯುತ್ತಿರುತ್ತಾರೆ. ಯಾವ ಎಣ್ಣೆನೂ ಬೇಡ, ಏನೂ ಬೇಡ, ಎಣ್ಣೆನ ಮೈ ತುಂಬ ಹರಿಯೋ ಹಾಗೆ ಹಾಕ್ತೀಯ, ನನಗೆ ಬೇಡ, ಅದು ನನಗೆ ಇಷ್ಟ ಇಲ್ಲ, ಹಾಗೆ ನನ್ನ ಹೇರ್ ಸ್ಟೈಲ್ ಕೂಡ ಹಾಳಾಗುತ್ತೆ, ಸೊ ಇಷ್ಟ ಇಲ್ಲದೆ ಇರೋದನ್ನ ಫೋರ್ಸ್ ಮಾಡಬೇಡ ಎಂದು ಹೇಳುತ್ತಾ ತಪ್ಪಿಸಿಕೊಳ್ಳುತ್ತಿದ್ದಳು. ವಾರದಲ್ಲಿ ಒಂದು ಬಾರಿಯಾದರೂ ಎಣ್ಣೆ ಹಚ್ಚಬೇಕು, ಇಲ್ಲ ಅಂದರೆ ಈಗ ಚೆನ್ನಾಗಿರೋ ಕೂದಲು ಸ್ವಲ್ಪ ವರ್ಷ ಕಳೆಯುತ್ತಾ ಇದ್ದ ಹಾಗೆ ಉದುರೋಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಬಾ ಹಚ್ಕೊಡ್ತೀನಿ ಎಂದರು. ವಿಷಯ ಇದು ಎಂದು ತಿಳಿದ ರಶ್ಮಿಗೆ ಸ್ವಲ್ಪ ಸಮಾಧಾನವಾಗಿತ್ತು. ಆಗ, ಏ ಇಂಚರ, ಯಾಕೆ ಅಜ್ಜಿನ ಅಷ್ಟೊಂದು ಆಟ ಆಡಿಸ್ತಾ ಇದ್ದೀಯಾ? ಒಂದಿನ ಎಣ್ಣೆ ಹಚ್ಕೊಂಡ್ರೆ ಏನೂ ಆಗಲ್ಲ, ಸುಮ್ಮನೆ ಹಾಕಿಸ್ಕೊ ಎಂದು ಅವಳನ್ನು ಹಿಡಿದು ಕೂರಿಸುತ್ತಾಳೆ ರಶ್ಮಿ. ನೀನು ಅಜ್ಜಿಗೆ ಸಪೋರ್ಟ್ ಮಾಡ್ತೀಯಾ ಎಂದು ಮುಖ ಊದಿಸಿಕೊಂಡು ಕುಳಿತುಕೊಳ್ಳುತ್ತಾಳೆ. ಆಗ ತಮ್ಮ ಕೈನಲ್ಲಿ ಇದ್ದ ಎಣ್ಣೆಯನ್ನು ಅವಳ ತಲೆಗೆ ಹಾಕಿ ಚೆನ್ನಾಗಿ ನೆತ್ತಿಯನ್ನು ತಟ್ಟಿ ಮಸಾಜ್ ಮಾಡುತ್ತಾರೆ. ಅವಳದ್ದು ಆದ ಮೇಲೆ, ಅನು, ರಶ್ಮಿಗೂ ಹಾಕು, ಅವಳು ತಲೆಗೆ ಎಣ್ಣೆ ಹಾಕಿರೋದನ್ನು ನಾನು ನೋಡೇ ಇಲ್ಲ ಎಂದು ಹೇಳಿ ಕಣ್ಣು ಹೊಡೆಯುತ್ತಾಳೆ. ಇಂಚರಾಳಿಗೆ ಹಚ್ಚುವುದನ್ನು ನೋಡಿಯೇ ಎಣ್ಣೆ ಸಹವಾಸ ಬೇಡ ಎಂದುಕೊಂಡ ರಶ್ಮಿ, ಅದು ಅಜ್ಜಿ, ನಂದು ಸ್ನಾನ ಆಗಲೇ ಆಗೋಯ್ತು, ಇನ್ನೊಂದು ದಿನ ಹಾಕಿಸ್ಕೋತೀನಿ ಎಂದು ಹೇಳಿ ತಪ್ಪಿಸಿಕೊಂಡಳು. 2 ಗಂಟೆಗಳ ಕಾಲ ಸ್ನಾನ ಮಾಡಬೇಡ ಬಂಗಾರಿ, ಚೆನ್ನಾಗಿ ನೆತ್ತಿ ಎಣ್ಣೆ ಕುಡಿಬೇಕು, ಆಮೇಲೆ ಸೋಮನಿಗೆ ಹೇಳ್ತೀನಿ ನೀರಂಡೆಗೆ ಉರಿ ಹಾಕು ಅಂತ, ಆಗ ಮಾಡ್ಕೊಳ್ಳುವಂತೆ ಎಂದರು. ಹಂಡೆಗೆ ಯಾಕೆ ಉರಿ ಹಾಕೋಕೆ ಹೇಳ್ತೀಯಾ, ಗೀಸರ್ ಇದೆಯಲ್ಲ ಅದರಲ್ಲೇ ಮಾಡ್ತೀನಿ ಬಿಡು ಎಂದಳು. ಅದೆಲ್ಲ ಏನು ಬೇಡ, ಇವತ್ತು ಹಂಡೆ ನೀರಲ್ಲೇ ಸ್ನಾನ ಮಾಡು, ಮೈಕೈ ನೋವೆಲ್ಲ ಹೋಗುತ್ತೆ ಎಂದು ಹೇಳಿ ಕೈ ತೊಳೆಯೋದಕ್ಕೆಂದು ಹೋದರು.
2 ಗಂಟೆಯ ನಂತರ ಇಂಚರ ಎಷ್ಟು ಬೇಡವೆಂದರೂ ಕೇಳದೆ ಸ್ವತಃ ಅಜ್ಜಿನೇ ಸುಡೋ ಸುಡೋ ನೀರು ಹುಯ್ದು ಸ್ನಾನ ಮಾಡಿಸುತ್ತಾರೆ. ಅನು, ನೀರು ಸುಡ್ತಾ ಇದೆ, ಸಾಕು ಬಿಡು, ಅಟ್ಲೀಸ್ಟ್ ಸ್ವಲ್ಪ ತಣ್ಣೀರಾದರೂ ಮಿಕ್ಸ್ ಮಾಡು ಪ್ಲೀಸ್ ಎಂದು ಇಂಚರ ಕೇಳಿದ್ದೇ ಬಂತು. ಸುಮ್ಮನೆ ಇರು ಬಂಗಾರಿ, ಆ ಸಿಟಿಲಿ ಉಗುರು ಬೆಚ್ಚಗಿರೋ ನೀರಿನಲ್ಲಿ ಸ್ನಾನ ಮಾಡಿ ಅಭ್ಯಾಸ ಆಗೋಗಿದೆ ನಿನಗೆ, ಅದಕ್ಕೆ ಹೀಗಾಡ್ತೀಯ. ನೀರಿಷ್ಟು ಸುಡಲಿಲ್ಲ ಅಂದರೆ ಮೈಕೈ ನೋವು ಹೋಗಲ್ಲ ಎಂದು ಹೇಳಿ ನೀರು ಉಯ್ದಿದ್ದರು. ಸ್ನಾನ ಮಾಡಿ ಹೊರಗೆ ಬರೋ ಅಷ್ಟರಲ್ಲಿ ಕೆಂಪು ಟೊಮೊಟೊ ಹಣ್ಣಿನ ರೀತಿಯಾಗಿದ್ದಳು ಇಂಚರ. ಬೆಳಿಗ್ಗೆಯಿಂದ ಇಂಚರಾಳ ಸ್ಥಿತಿ ನೋಡಿ ರಶ್ಮಿಗಂತೂ ಜೋರು ನಗು. ಸ್ನಾನ ಮಾಡಿ ರೆಡಿಯಾಗಿ ಬಂದ ಇಂಚರ ಮತ್ತೆ ಮನೆಯಲ್ಲೇ ಇದ್ದರೆ ಇನ್ನೇನಾದರೂ ತೊಂದರೆ ಕೊಡುತ್ತೆ ಈ ಅಜ್ಜಿ ಎಂದುಕೊಂಡು ಶೆಡ್ನಲ್ಲಿ ನಿಲ್ಲಿಸಿದ್ದ ತನ್ನ ಫೇವ್ರೆಟ್ ಬೈಕ್ ತೆಗೆದುಕೊಂಡು ತೋಟ ನೋಡಿಕೊಂಡು ಬರ್ತೀನಿ ಎಂದು ಹೇಳಿ ರಶ್ಮಿ ಜೊತೆ ಜಾಗ ಖಾಲಿ ಮಾಡಿದಳು. ಅಲ್ಲಿ ಇದ್ದಷ್ಟು ದಿನ ಇಬ್ಬರೂ ತುಂಬ ಖುಷಿಯಿಂದ ಕಾಲ ಕಳೆದಿದ್ದರು. ಚಿಕ್ಕ ಚಿಕ್ಕ ತೆಂಗಿನ ಮರಗಳನ್ನು ಹತ್ತಿ ಎಳನೀರು ಕಿತ್ತು ಕುಡಿಯುವುದು, ಅಕ್ಕಪಕ್ಕದ ಹಣ್ಣಿನ ತೋಟಗಳಿಗೆ ನುಗ್ಗಿ ಕದ್ದು ಹಣ್ಣುಗಳನ್ನು ತಿನ್ನುವುದು, ಆ ತೋಟದ ಮಾಲೀಕ ಕಣ್ಣಿಗೆ ಬಿದ್ದಾಗ ಅಲ್ಲಿಂದ ತಪ್ಪಿಸಿಕೊಂಡು ಕಾಲ್ಕೀಳುವುದು, ಕೆರೆ ಕಟ್ಟೆಗಳಿಗೆ ಹೋಗಿ ನೀರಿನಲ್ಲಿ ಆಡುವುದು, ಹತ್ತಿರದಲ್ಲೇ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇದ್ದ ಬೆಟ್ಟಕ್ಕೆ ಹತ್ತಿ ದೇವರಿಗೆ ಕೈ ಮುಗಿದು ಬಂದು ಎತ್ತರದಲ್ಲಿ ನಿಂತುಕೊಂಡು ಸುತ್ತಲೂ ಕಾಣುವ ಪ್ರಕೃತಿಯ ಸೌಂದರ್ಯವನ್ನು ಕಣ್ಣು ತುಂಬಿಕೊಳ್ಳುವುದು, ಜೊತೆಗೆ ಒಂದಷ್ಟು ಫೋಟೋಗಳು, ಅಜ್ಜಿಯ ಕೈನಲ್ಲಿ ಮಾಡಿದ ವಿಧ ವಿಧವಾದ ತಿಂಡಿ ತಿನಿಸನ್ನು ತಿನ್ನುವುದು, ಹೀಗೆ ತಮ್ಮ ಬಾಲ್ಯದಲ್ಲಿ ಕಳೆದ ಕ್ಷಣಗಳನ್ನು ಮತ್ತೆ ಅನುಭವಿಸಿದ್ದರು ಇಬ್ಬರು. 4 ದಿನ ಅಂತ ಬಂದವರು ಒಂದು ವಾರ ಚೆನ್ನಾಗಿ ಎಂಜಾಯ್ ಮಾಡಿ ಕಾಲ ಕಳೆದು ಮತ್ತೆ ಬೆಂಗಳೂರಿನ ಕಡೆಗೆ ಹೊರಟು ನಿಂತರು. ಇಷ್ಟು ದಿನ ಮೊಮ್ಮಗಳ ಜೊತೆ ಇದ್ದಿದ್ದು ಅನಸೂಯಮ್ಮನವರಿಗೆ ಖುಷಿ ಕೊಟ್ಟಿತ್ತು. ಬಂಗಾರಿ, ಮತ್ತೆ ಯಾವಾಗ ಈ ಕಡೆ ಬರೋದು ನೀನು ಎಂದು ಕೇಳಿತು ಅಜ್ಜಿ. ಸದ್ಯಕ್ಕೆ ಈಗಲೇ ಬರಲ್ಲ ಅನು, ಕಬಡ್ಡಿ ಫೈನಲ್ಸ್ಗೆ ಇನ್ನೊಂದು ತಿಂಗಳಿದೆ ಅಷ್ಟೆ, ಅದೆಲ್ಲ ಮುಗಿಯೋವರೆಗೂ ಬರಲ್ಲ ಎಂದಳು. ಸರಿ ಆಯಿತು, ಅದೆಲ್ಲ ಮುಗಿಸ್ಕೊಂಡೇ ಬಾ, ಚೆನ್ನಾಗಿ ಆಟ ಆಡಿ ಈ ಸತಿ ನಮ್ಮ ಕರ್ನಾಟಕ ಟೀಮ್ ಗೆಲ್ಲೋ ಹಾಗೆ ಮಾಡಬೇಕು, ಗೆದ್ದು ಇಂಡಿಯಾ ಟೀಮ್ಗೆ ಸೆಲೆಕ್ಟ್ ಆಗಬೇಕು ಆಯಿತಾ, ಒಳ್ಳೆಯದಾಗಲಿ ಬಂಗಾರಿ, ನಿನ್ನ ಗಮನ ಪೂರ್ತಿ ಆಟದ ಕಡೆಯೇ ಇರಲಿ ಎಂದು ಅವಳ ಹಣೆಗೆ ಮುತ್ತು ಕೊಟ್ಟು ತಾವು ಮೊಮ್ಮಗಳಿಗಾಗಿ ಮಾಡಿದ್ದ ಇಷ್ಟವಾದ ತಿಂಡಿಗಳನ್ನೆಲ್ಲ ಕೊಟ್ಟು ಕಳುಹಿಸುತ್ತಾರೆ. ಎರಡು ಮನೆಗೂ ಹೋಗಿ ಬರುವುದಾಗಿ ತಿಳಿಸಿ ಇಬ್ಬರ ಪ್ರಯಾಣ ಬೆಂಗಳೂರಿನ ಕಡೆಗೆ ಸಾಗಿತ್ತು.
ಇತ್ತ ಕಡೆ ಒಂದು ವಾರದಿಂದ ಇಂಚರಾಳನ್ನು ನೋಡದೆ ಕಂಗಾಲಾಗಿ ಹೋಗಿದ್ದ ವಿವಾನ್. ಆವತ್ತು ಬೈದು ಹೋಗಿದ್ದ ದಿನ ಅವಳನ್ನು ನೋಡಿದ್ದು ಮತ್ತೆ ಕಣ್ಣಿಗೆ ಬಿದ್ದಿರಲಿಲ್ಲ. ತನ್ನ ಮಾತಿನಿಂದ ನೊಂದು ಎಲ್ಲಿಗೆ ಹೋದಳೋ ಎಂದು ಚಿಂತೆಗೀಡಾಗಿದ್ದ. ಸ್ಕೂಲು, ಅಕಾಡೆಮಿ ಎಲ್ಲಿಗೂ ಬರದೇ ಇರೋದನ್ನು ನೋಡಿ ಸಾಕಷ್ಟು ಬಾರಿ ಮನೆಗೆ ಬಂದು ನೋಡಿಕೊಂಡು ಹೋಗಿದ್ದ. ಅವಳಿಗೆ ಡೈರೆಕ್ಟಾಗಿ ಫೋನ್ ಮಾಡಿ ಕೇಳಲು ಆಗದೆ ಸ್ಕೂಲ್ ಮತ್ತೆ ಕಬಡ್ಡಿ ಗ್ರೂಪ್ನಲ್ಲಿ ಯಾಕೆ ಬರ್ತಾ ಇಲ್ಲ ಎಂದು ಮೆಸೇಜ್ ಮಾಡಿ ಕೇಳಿದ್ದ. ಆದರೆ ಅತ್ತ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರದೇ ಇರುವುದನ್ನು ನೋಡಿ ಕಂಗಾಲಾಗಿ ಹೋಗಿದ್ದ. ಯಾರನ್ನು ಕೇಳಲು ಆಗದೆ ಬಿಡಲು ಆಗದಂತಹ ಪರಿಸ್ಥಿತಿಯಲ್ಲಿ ಇದ್ದ ವಿವಾನ್. ಕೊನೆಗೆ ರಶ್ಮಿ ಬೈದರೂ ಪರವಾಗಿಲ್ಲ ಎಂದುಕೊಂಡು ರಶ್ಮಿಗೆ ಕಾಲ್ ಸಹ ಮಾಡಿದ್ದ. ಆದರೆ ರಶ್ಮಿ ಮುಲಾಜಿಲ್ಲದೆ ಅವನ ಕಾಲ್ ಕಟ್ ಮಾಡಿ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಳು. ಕೊನೆಗೆ ಉಳಿದಿರುವುದು ಇದೊಂದೇ ದಾರಿ ಎಂದು ನಿರ್ಧಾರ ಮಾಡಿ ಇಂಚರ ಫೋನ್ಗೆ ಕಾಲ್ ಮಾಡುತ್ತಾನೆ. ಆದರೆ ಅವಳು ಸಹ ಆಲ್ರೆಡಿ ಅವನ ನಂಬರ್ ಬ್ಲಾಕ್ ಮಾಡಿ ಆಗಿತ್ತು. ಈಗ ಬೇರ್ಯಾವ ದಾರಿಯೂ ಕಾಣದೆ ಸೋತು ಸುಮ್ಮನಾಗಿದ್ದ. ಮಾರನೆಯ ದಿನ ಬೆಳಿಗ್ಗೆ ಇಂಚರ ಮತ್ತು ರಶ್ಮಿ ಸ್ಕೂಲಿಗೆ ಬಂದಿದ್ದರು. ಸ್ಕೂಲಿಗೆ ಬಂದ ತಕ್ಷಣ ಮಾಡಿದ ಮೊದಲ ಕೆಲಸ ಎಂದರೆ ವಿವಾನ್ನ ಹುಡುಕಿಕೊಂಡು ಅವನ ಚೇಂಬರ್ಗೆ ಬಂದಿದ್ದು. ಆದರೆ ವಿವಾನ್ ಇನ್ನೂ ಬಂದಿರದ ಕಾರಣ ಹೊರಗಡೆ ಕುಳಿತು ಅವನಿಗಾಗಿ ಕಾಯುತ್ತಿದ್ದರು. ಅಂದು ಸ್ವಲ್ಪ ತಡವಾಗಿ ಬಂದ ವಿವಾನ್ ತನ್ನ ಚೇಂಬರ್ ಕಡೆಗೆ ನಡೆಯುತ್ತಾನೆ. ಅಲ್ಲಿ ಇಂಚರಾಳನ್ನು ನೋಡಿ ವಿವಾನ್ನ ಕಾಲುಗಳು ನಿಂತುಕೊಂಡವು. ಅವಳು ಚೆನ್ನಾಗಿ ಇರುವುದನ್ನು ನೋಡಿ ಮನಸ್ಸಿಗೆ ಸಮಾಧಾನವಾಗಿತ್ತು. ಆದರೆ ಅವಳನ್ನು ನೋಡಿ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗಲಿಲ್ಲ. ಸೊ ಸುಮ್ಮನೆ ಹೊರಟು ತನ್ನ ಚೇಂಬರ್ಗೆ ಬಂದು ಕುಳಿತನು. ಹೊರಗಡೆ ಕುಳಿತಿದ್ದ ರಶ್ಮಿ ಎದ್ದು ನಿಂತು, ಇಂಚರ, ನಾನೇ ಮೊದಲು ಹೋಗಿ ಮಾತಾಡ್ಕೊಂಡು ಬರ್ತೀನಿ, ನೀನು ಇಲ್ಲೇ ಇರು ಎಂದು ಹೇಳಿ ಹೋಗಿದ್ದಳು. ಹಾಗೆ ಹೋಗಿ 5 ನಿಮಿಷಕ್ಕೆ ಹೊರಗಡೆ ಬಂದ ರಶ್ಮಿ, ಏನಾಯಿತು, ನಿನ್ನ ಲೀವ್ ಲೆಟರ್ನ ಅಕ್ಸೆಪ್ಟ್ ಮಾಡ್ಕೊಂಡ್ನಾ ಅಥವಾ ಕೆಲಸದಿಂದ ತೆಗೆದು ಹಾಕಿದ್ನಾ ಎಂದು ಕೇಳಿದಳು ಇಂಚರ. ಇಂಚರ, ನೆಕ್ಸ್ಟ್ ಟೈಮಿಂದ ಜಾಸ್ತಿ ರಜಾ ಮಾಡಬೇಡಿ, ಆಮೇಲೆ ಮಕ್ಕಳಿಗೆ ಪೋರ್ಷನ್ಸ್ ಕಂಪ್ಲೀಟ್ ಆಗಲ್ಲ ಅಂತ ಹೇಳಿ ಕಳಿಸಿದರು ಅಷ್ಟೇ ಎಂದಳು. ಸರಿ, ಹಾಗಾದರೆ ನೀನು ಕ್ಲಾಸ್ಗೆ ಹೋಗು, ನಾನು ಹೋಗಿ ಮಾತಾಡ್ತೀನಿ ಎಂದು ಹೇಳಿದಳು. ಆಗ ಅವಳ ಕೈ ಅದುಮಿ, ಬಿ ಸ್ಟ್ರಾಂಗ್ ಇಂಚರ ಎಂದು ಅವಳಿಗೆ ಧೈರ್ಯ ತುಂಬಿ ತನ್ನ ಕ್ಲಾಸ್ನತ್ತ ನಡೆದಳು. ಕಣ್ಣು ಮುಚ್ಚಿ ದೀರ್ಘ ಶ್ವಾಸ ತೆಗೆದುಕೊಂಡ ಇಂಚರ ವಿವಾನ್ ಕ್ಯಾಬಿನ್ನೊಳಗೆ ನಡೆದಳು.
May I come in sir ಎಂಬ ಇಂಚರಾಳ ಧ್ವನಿಗೆ ಹುಬ್ಬೇರಿಸಿದ್ದ ವಿವಾನ್. ಕಾರಣ ವಿವಾನ್ ಒಬ್ಬನೇ ಇದ್ದಾಗ ಪರ್ಮಿಷನ್ ಕೇಳಿ ಒಳಗೆ ಬರೋದಾಗಲಿ, ಬಂದು ಅವನ ಎದುರಿಗೆ ಕುಳಿತುಕೊಳ್ಳೋದಾಗಲಿ ಇದಕ್ಕೆ ಪರ್ಮಿಷನ್ ಕೇಳೋ ಸೀನೇ ಇಲ್ಲವಲ್ಲ ಅವಳದ್ದು. ಆದ ಕಾರಣ ವಿವಾನ್ ಹುಬ್ಬು ಮೇಲೆ ಹೋಗಿತ್ತು. ಬಾ ಒಳಗೆ ಎಂದು ಕರೆದು ಅವಳು ಬಂದ ಮೇಲೆ, ಏನಿವತ್ತು ಪರ್ಮಿಷನ್ ಕೇಳಿ ಬರ್ತಾ ಇದ್ದೀಯಲ್ಲ, ಇವತ್ತು ಸೂರ್ಯ ಹುಟ್ಟೋ ದಿಕ್ಕು ಬದಲಾಗಿಲ್ಲ ಅಲ್ವಾ ಎಂದು ಏನೂ ಆಗಿಯೇ ಇಲ್ಲವೇನೋ ಎನ್ನುವಂತೆ ಮಾಮೂಲಿಯ ಹಾಗೆ ಮಾತನಾಡುತ್ತಾನೆ ವಿವಾನ್. ಅವನ ಮಾತಿಗೆ ಉತ್ತರಿಸದ ಇಂಚರ ತನ್ನ ಕೈನಲ್ಲಿ ಇದ್ದ ಲೆಟರನ್ನು ಅವನ ಟೇಬಲ್ ಮೇಲೆ ಇಟ್ಟು ಸುಮ್ಮನೆ ನಿಲ್ಲುತ್ತಾಳೆ. ಅವಳು ಇಟ್ಟ ಲೆಟರನ್ನು ಪಕ್ಕಕ್ಕೆ ಇಟ್ಟ ವಿವಾನ್, ಯಾಕಿಷ್ಟು ದಿನ ರಜಾ ಮಾಡಿದ್ದು ಎಂದು ಕೇಳಿದ್ದ. ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಅದಕ್ಕೆ ಬಂದಿರಲಿಲ್ಲ ಎಂದವಳ ಕಣ್ಣುಗಳನ್ನೇ ನೋಡುತ್ತಾನೆ ವಿವಾನ್. ಆ ಕಣ್ಣಲ್ಲಿ ಯಾವ ಭಾವನೆಯೂ ಇರಲಿಲ್ಲ. ಆದರೂ ಅವಳ ಕಣ್ಣು ನೋಡಿ ಮಾತಾಡಲು ಕಷ್ಟವಾಗುತ್ತಿತ್ತು ವಿವಾನ್ಗೆ. ತಪ್ಪಿತಸ್ಥ ಮನೋಭಾವ ಮೂಡಿ ಅವನೇ ತನ್ನ ದೃಷ್ಟಿ ಬದಲಾಯಿಸಿ, ಸರಿ ಈಗೊಂದ್ಸರಿ ಎಕ್ಸ್ಕ್ಯೂಸ್ ಕೊಡ್ತೀನಿ, ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡ, ಕ್ಲಾಸ್ಗೆ ಆಲ್ರೆಡಿ ಟೈಮ್ ಆಗಿದೆ, ಬೇಗ ಹೋಗು ಎಂದು ಟೇಬಲ್ ಮೇಲೆ ಇದ್ದ ಫೈಲ್ ನೋಡೋಕ್ಕೆ ಶುರು ಮಾಡುತ್ತಾನೆ. ಆಗ, ಸರ್ ನೀವು ಇನ್ನೂ ಲೆಟರ್ನ ತೆಗೆದು ನೋಡಿಲ್ಲ ಎಂದಳು. ಇದೇನಿದು ಹೊಸದಾಗಿ ಸರ್ ಅಂದ್ಕೊಂಡು, ಆ ಲೆಟರ್ನಲ್ಲಿ ಇನ್ನೇನಿರುತ್ತೆ, ಈಗ ನೀನು ಹೇಳಿದ್ದನ್ನೇ ಅದರಲ್ಲಿ ಬರೆದಿರ್ತೀಯ, ಅದನ್ನ ತಿಳ್ಕೊಳ್ಳೋಕೆ ಲೆಟರ್ ಬೇರೆ ತೆಗೆದು ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಹೋಗು ಎಂದ. ಅದು ಲೀವ್ ಲೆಟರ್ ಅಲ್ಲ, ರೆಸಿಗ್ನೇಷನ್ ಲೆಟರ್ ಎಂದಳು. ಆಗ ಶಾಕ್ ಆದ ವಿವಾನ್, what, resign ಮಾಡ್ತಾ ಇದ್ದೀಯಾ, ಯಾಕೆ ಎಂದು ಶಾಕ್ನಿಂದ ಲೆಟರ್ ತೆಗೆದು ನೋಡುತ್ತಾನೆ. ಹೌದು ಸರ್, ರಿಸೈನ್ ಮಾಡ್ತಾ ಇದ್ದೀನಿ, ಯಾಕಂದರೆ ನನಗಿಲ್ಲಿ ಕೆಲಸ ಮಾಡೋಕೆ ಇಷ್ಟ ಇಲ್ಲ ಎಂದು ನೇರವಾಗಿ ಹೇಳಿದಳು. ನಿನಗಿಷ್ಟ ಆಗದೆ ಇರೋ ಅಂಥದ್ದು ಈ ಸ್ಕೂಲ್ ಕಡೆಯಿಂದ ಯಾವುದಾದ್ರೂ ತೊಂದರೆಯಾಗಿದ್ದರೆ ಹೇಳ್ಕೊಳ್ಬೋದು, so that we can find solution ಎಂದ ಹಿಂದೆ ಸೀಟಿಗೆ ಒರಗಿ. ಇಂಚರ ಸ್ಕೂಲ್ನಿಂದ ಕೆಲಸ ಬಿಟ್ಟು ಹೋಗೋದು ವಿವಾನ್ಗೆ ಇಷ್ಟ ಇಲ್ಲ. ಆಗ ಇಂಚರ, ಆ ಥರ ಸ್ಕೂಲ್ ಕಡೆಯಿಂದ ಯಾವ ಸಮಸ್ಯೆನೂ ಇಲ್ಲ ಸರ್, ನನಗೆ ಇಷ್ಟು ದೊಡ್ಡ ಸ್ಕೂಲ್ನಲ್ಲಿ ಕೆಲಸ ಮಾಡೋ ಯೋಗ್ಯತೆ ಇಲ್ಲ ಅನಿಸ್ತು, ಸೊ ಕೆಲಸ ಬಿಡ್ತಿದ್ದೀನಷ್ಟೆ ಎಂದಳು. ಅವಳ ಕೆಲಸ ಬಿಡ್ತಿರೋದಕ್ಕೆ ತಾನು ಆಡಿದ ಮಾತೇ ಕಾರಣ ಅನ್ನೋದು ಗೊತ್ತಾಯಿತು ವಿವಾನ್ಗೆ. ಜೊತೆಗೆ ಅವಳು ನಾರ್ಮಲ್ಲಾಗಿ ಮಾತಾಡದೆ ಪದೇ ಪದೇ ಸರ್ ಅನ್ನೋದನ್ನು ಕೇಳಿ ಅವನಿಗೆ ತಾನು ಹೊರಗಿನವನು ಅನ್ನಿಸೋಕೆ ಶುರುವಾಗಿತ್ತು.
ನೋಡು ಇಂಚರ, ನಾನು ಆವತ್ತು ಏನೋ ಫ್ಲೋನಲ್ಲಿ ಆ ಥರ ಹೇಳಿದೆ ಅಷ್ಟೆ. ಅದು ಉದ್ದೇಶಪೂರ್ವಕವಾಗಿ ಹೇಳಿದ ಮಾತಲ್ಲ. ಅದೇ ಕಾರಣಕ್ಕೆ ಈಗ ಕೆಲಸ ಬಿಟ್ಟರೆ ನಿನಗೆ ಕಷ್ಟ ಆಗೋದು. ಸ್ಕೂಲ್ ಸ್ಟಾರ್ಟ್ ಆಗಿ ತುಂಬ ದಿನಗಳಲ್ಲ, ತಿಂಗಳುಗಳೇ ಆಗೋಗಿದೆ. ಈಗ ಕೆಲಸ ಬಿಟ್ಟರೆ ಬೇರೆ ಯಾವ ಕಡೆಯಲ್ಲೂ ಕೆಲಸ ಸಿಗಲ್ಲ. ಸೊ ಅರ್ಥ ಮಾಡ್ಕೊ. ನನ್ನ ಮೇಲಿನ ಕೋಪಕ್ಕೆ ಕೆಲಸ ಬಿಟ್ಟರೆ ನಿನಗೆ ಲಾಸ್ ಎಂದ. ಸರ್, ಕೆಲಸ ಮಾಡೋದು ಬಿಡೋದು ನನಗೆ ಬಿಟ್ಟ ನಿರ್ಧಾರ. ನನಗಿಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಅಷ್ಟೆ. ಮುಂದೆ ಅದರ ಪರಿಣಾಮ ಏನೇ ಆದರೂ ಫೇಸ್ ಮಾಡೋಳು ನಾನು. ಸೊ ನೀವು ನಿಮ್ಮ ಕೆಲಸ ಮಾತ್ರ ಮಾಡಿದರೆ ಅಷ್ಟೇ ಒಳ್ಳೆಯದು ಎಂದವಳ ಮಾತಿನಲ್ಲಿ ಕೆಲಸ ಮಾಡಲ್ಲ ಎಂಬ ನಿರ್ಧಾರ ಸ್ಪಷ್ಟವಾಗಿತ್ತು. ಇನ್ನು ತಾನು ಏನು ಹೇಳಿದರೂ ಕೇಳಲ್ಲ ಎಂದು ಗೊತ್ತಾಗಿ ಒಂದು ನಿಟ್ಟುಸಿರು ಬಿಟ್ಟು, ಓಕೆ ಫೈನ್, ನಿನ್ನಿಷ್ಟ ಎಂದು ಆ ಲೆಟರ್ ಅಕ್ಸೆಪ್ಟ್ ಮಾಡಿಕೊಂಡು ಆ ತಿಂಗಳಿನ ಸಂಬಳವನ್ನು ಚೆಕ್ ಮುಖಾಂತರ ಕೊಡುತ್ತಾನೆ. ಅದನ್ನು ತೆಗೆದುಕೊಂಡು ಒಂದು ಬಾರಿ ನೋಡಿ ಮತ್ತೆ ಅವನಿಗೆ ಕೊಟ್ಟು, ನೀವು ಇದುವರೆಗೂ ನನಗೆ ಅಂತ ಮಾಡಿದ ಸಣ್ಣ ಪುಟ್ಟ ಖರ್ಚಿಗೆ ಹಾಗೂ ನನ್ನ ಅಕಾಡೆಮಿಯಿಂದ ಪ್ರತಿದಿನ ಡ್ರಾಪ್ ಮಾಡಿದ್ದಕ್ಕೆ ಇದನ್ನು ಮತ್ತೆ ನಿಮಗೆ ವಾಪಸ್ ಕೊಡ್ತಾ ಇದ್ದೀನಿ. ನೀವು ಮಾಡಿರೋ ಖರ್ಚಿಗಿಂತ ಜಾಸ್ತಿನೇ ಇದೆ, ಪರವಾಗಿಲ್ಲ ಇಟ್ಕೊಳ್ಳಿ. ನನಗೆ ಯಾರ ಭಿಕ್ಷೆಯಲ್ಲೂ ಬದುಕೋಕೆ ಇಷ್ಟ ಇಲ್ಲ. ಆ್ಯಂಡ್ ನನ್ನ ಮೇಲೆ ಮಾನವೀಯತೆ ತೋರಿ ನನ್ನ ಮಾನ ಪ್ರಾಣ ಎರಡನ್ನೂ ಕಾಪಾಡಿದ್ದಕ್ಕೆ ತುಂಬ thanks. ಇಷ್ಟನ್ನು ಬಿಟ್ಟು ಜಾಸ್ತಿ ಏನು ಹೇಳಬೇಕು ಅಂತ ಗೊತ್ತಿಲ್ಲ. Thank you for everything ಎಂದು ಹೇಳಿ ಹೊರಗೆ ಬಂದವಳ ಮನಸ್ಸು ಭಾರವಾಗಿತ್ತು. ಅವನ ಜೊತೆ ಮಾತಾಡಿದ ಇಷ್ಟು ಸಮಯ ಒಳಗೊಳಗೆ ಎಷ್ಟು ಒದ್ದಾಡಿದಳು ಎಂದು ಅವಳಿಗಷ್ಟೇ ಗೊತ್ತು. ಇನ್ನು ಏನೇನೋ ಹೇಳಬೇಕು ಎಂದುಕೊಂಡು ಹೋದವಳಿಗೆ ಮಾತನಾಡಲು ಆಗದೆ ಹೊರಗೆ ಬಂದು ಬಿಟ್ಟಳು. ಒಬ್ಬ ವ್ಯಕ್ತಿನ ಮರೆಯೋದು ಹೇಳಿದಷ್ಟು ಸುಲಭದ ಮಾತಲ್ಲ ಎನ್ನುವುದು ಅವಳಿಗೆ ಅರ್ಥವಾಗಿತ್ತು. ಜೀವನದಲ್ಲಿ ಗೆಸ್ಟಾಗಿ ಬಂದು ಹೋಗೋ ಕೆಲವು ವ್ಯಕ್ತಿಗಳನ್ನೇ ಮರೆಯೋಕೆ ಆಗಲ್ಲ, ಇನ್ನು ಜೀವನವೇ ನೀನು ಎಂದುಕೊಂಡ ವ್ಯಕ್ತಿಯನ್ನು ಮರೆಯೋದು? ಇಂಚರ ಹೇಳಿದ ಮಾತುಗಳಿಂದ ಅವಳ ಸ್ವಾಭಿಮಾನಕ್ಕೆ ತನ್ನ ಮಾತಿನಿಂದ ಎಷ್ಟು ಪೆಟ್ಟು ಬಿದ್ದಿದೆ ಅನ್ನೋದು ಅರ್ಥವಾಗಿತ್ತು ವಿವಾನ್ಗೆ. ಚೇರ್ನ ಸೀಟಿಗೆ ಒರಗಿ ಸೂರು ದಿಟ್ಟಿಸುತ್ತಾ ಇಂಚರಾಳ ಬಗ್ಗೆ ಯೋಚನೆಗೆ ಬಿದ್ದಿದ್ದ. ಮುಂದುವರಿಯುವುದು.